अयोध्यापति प्रभु श्री रामचंद्र महाराज की जय। हनुमान की जय।
ಹಂಗೆ ಈ ಕಡೆ ಬಂದ್ಬಿಡಿ ಎಲ್ಲ ಬೇಗ.
5 ವರ್ಷ ಮುಂದುವರಿಲಿ ಎಂದು ಈ ದಿನ ಅಲ್ಲಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ.
ಪ್ರಾರ್ಥನೆ ಸಲ್ಲಿಸಿದ್ದೀವಿ. ದೇಶದಲ್ಲಿ ಇವತ್ತು ಅಹಿಂದ ನಾಯಕರು ಅಂತ ಇರೋರು ಒಬ್ಬರೇ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರು 2 ವರ್ಷ ಸಾಕು ನೀವು ಇಳೀರಿ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು. ಹಾಗೆ ದೇಶದಲ್ಲಿ ಎಲ್ಲ
ದೀನ ದಲಿತರ ಬಂದು ಅಹಿಂದ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 5 ವರ್ಷ ಮುಂದುವರಿಬೇಕು ಅಂತ ಹೇಳಿ ಪ್ರತಿಷ್ಠಿತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರಿಂದ ಸಿದ್ದರಾಮೋತ್ಸವ ಮಾಡಿದಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರೋದು. ಇನ್ನು ಒಂದ್ ವೇಳೆ ಏನಾದ್ರು ಸಿದ್ದರಾಮಯ್ಯ ಸಾಹೇಬ್ರನ್ನ 2 ವರ್ಷಕ್ಕೆ, 2.5 ವರ್ಷಕ್ಕೆ ಇಳಿಸ್ತೀವಿ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಅಹಿಂದ ಹೋರಾಟ ಮಾಡುತ್ತೆ. ಇಡೀ ರಾಜ್ಯಾದ್ಯಂತ ಎಲ್ಲ MLA ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ದಂಗೆ ಎದ್ದೇಳ್ಬೇಕಾಗತ್ತೆ ಅಂತ ಹೇಳಿ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡ್ತೀವಿ. ನಾವು ಹೈಕಮಾಂಡ್ ಅಲ್ಲಿ ಮನವಿ ಮಾಡೋದು ಇಷ್ಟೇ, 5 ವರ್ಷಕ್ಕೆ MLA election ಆಗಿರೋದು, 5 ವರ್ಷಕ್ಕೂ ಅವರೇ ಮುಖ್ಯಮಂತ್ರಿ ಇರ್ಬೇಕು ಅಂತ ಹೇಳಿ ನಾವು ಹೈಕಮಾಂಡ್ ಅಲ್ಲಿ ಮನವಿ ಮಾಡ್ತೀವಿ. ಒಂದ್ ವೇಳೆ ಚೇಂಜ್ ಮಾಡ್ಬೇಕು ಅಂತ ಮಾಡಿದ್ರೆ ರಾಜ್ಯಾದ್ಯಂತ ಎಲ್ಲ MLA ಕಾನ್ಸ್ಟಿಟ್ಯೂನ್ಸಿಲೂ ದಂಗೆ ಎದ್ದೇಳುತ್ತೆ, ಪ್ರತಿಭಟನೆ ಶುರುವಾಗುತ್ತೆ. ಇವತ್ತು ಪ್ರತಿಷ್ಠಿತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 101 ತೆಂಗಿನಕಾಯಿ ಹೊಡೆಯೋದ್ರ ಮುಖಾಂತರ ವಿಶೇಷ ಪೂಜೆ ಸಲ್ಲಿಸಿ ಅವರೇ 5 ವರ್ಷ ಮುಂದುವರಿಬೇಕು ಅಂತ ಹೇಳಿ ಹಾಲಿನ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸಿದ್ವಿ ಸರ್. ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ.